ಫ್ರೆಂಡ್ಸ್, 8-2-2024 ಗುರುವಾರದ ಬ್ಯಾಡಗಿ ಮಾರ್ಕೆಟ್ಗೆ ಹತ್ತತ್ರ 1,90,000ದಿಂದ 1,95,000 ಮೆಣಸಿನಕಾಯಿ ಚೀಲ ಆದರೆ ಬಂದಿದ್ವು. ಆದರೂ ಕೂಡ ಯಾವುದೇ ರೀತಿಯ ಚೇಂಜ್ ಇಲ್ಲದೆ ಮಾರುಕಟ್ಟೆ ಏರಿಕೆ ಆದರೆ ಕಂಡಿದೆ. ಇದರ ಬಗ್ಗೆ ತಿಳಿಯಬೇಕು ಅಂದ್ಕೊಂಡ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಗುರುವಾರ ಮಾರುಕಟ್ಟೆಗೆ 1,90,000 ಚೀಲ ಬಂದರೆ ಅದರೊಳಗೆ syngenta 2043 ಅಂದರೆ ಸಿಂಜೆಂಟಾ ಬ್ಯಾಡಗಿ 18,000ದಿಂದ 32,000 ರೇಟ್ ಆಗಿದೆ. ಕಡಿಮೆ ಅಂದರೆ 18,000, ಹೈಯೆಸ್ಟು 32,000 ನಡೆದತ್ತೆ. ಡಿಲಕ್ಸ್ ಮತ್ತು ಸುಪೀರಿಯರ್ ಕ್ವಾಲಿಟಿ ಇರೋ ಕಾಯಿ ಆದರೆ 34,000ವರೆಗೆ ರೇಟ್ ಆಗಿದೆ. ಈ ಸಿಜೆಂಟಾ ಬ್ಯಾಡಗಿ ಅಂದರೆ syngenta 2043 last ಮಾರ್ಕೆಟ್ಗೂ ಈ ಮಾರ್ಕೆಟ್ಗೂ ಬೆಲೆಯಲ್ಲಿ ಸುಮಾರು 5ರಿಂದ 7 ಸಾವಿರ ಏರಿಕೆ ಆದರೆ ಕಂಡಿದೆ. ಈ ಸಿಜೆಂಟಾ ಬ್ಯಾಡಗಿ ಇನ್ನು ಭವಿಷ್ಯತ್ನಲ್ಲಿ 35ರಿಂದ 36,000ದವರೆಗೆ ಏರಿಕೆ ಕಾಣುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. syngenta 2043 ಅಂದರೆ ಸಿಜೆಂಟಾ ಬ್ಯಾಡಗಿ ಮೀಡಿಯಂ ಕಾಯಿ 10,000ದಿಂದ 16,000 ರೇಟ್ ನಡೆದಿದೆ. ಕಡಿಮೆ ಅಂದರೆ 10,000, ಹೈಯೆಸ್ಟು 16,000 ರೇಟ್ ನಡೆದಿದೆ. ಇನ್ನು ತಾಲು ಬಂದು 8,000ದಿಂದ 10,000 ರೇಟ್ ನಡೆದಿದೆ. syngenta 5531 ಅಂದರೆ ಸಿಜೆಂಟಾ ಸೀಡ್ಸು 12,000ದಿಂದ 16,000ದವರೆಗೆ ರೇಟ್ ಆಗಿದೆ. ಟಾಪ್ ಕ್ವಾಲಿಟಿ ಇದ್ದರೆ 17,000ದವರೆಗೆ ಕೂಡ ರೇಟ್ ಆಗೈತೆ. ಕಡಿಮೆ ಅಂದರೆ 12,000 ನಡೆದತ್ತೆ, ಹೈಯೆಸ್ಟ್ 16,000 ನಡೆದಿದೆ. syngenta 5531 ಮಚ್ಚೆಕಾಯಿ ಬಂದು 7,000ದಿಂದ 9,500ರವರೆಗೆ ರೇಟ್ ಆಗಿದೆ. ಅದರೊಳಗೆ ಬಿಳೆಕಾಯಿ ಬಂದು 3,000ದಿಂದ 5,000ವರೆಗೆ ರೇಟ್ ಆಗಿದೆ. kaddi byadgi ಅಂದರೆ ಬಿತ್ತಿದ ಬ್ಯಾಡಗಿ 38,000ದಿಂದ 58,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 38,000, ಹೈಯೆಸ್ಟು ಹತ್ತತ್ರ 58,000 ರೇಟ್ ನಡೆದಿದೆ. ಸುಪೀರಿಯರ್ ಕ್ವಾಲಿಟಿ ಅಂದರೆ ಒಳ್ಳೆ ಕ್ವಾಲಿಟಿ ಅಂದರೆ ಕಾರ್ಪೆಟ್ ಬಂದಿರವು, ರುದ್ರಾಕ್ಷಿ ಕಲರ್ ಇರುವಂತಹವು ಅಲ್ಲಲ್ಲಿ 62,000ದವರೆಗೂ ರೇಟ್ ನಡೆದಿದೆ. dabbi byadgi 42,000ದಿಂದ 63,000ದವರೆಗೆ ರೇಟ್ ನಡೆದಿದೆ. ಒಳ್ಳೆ quality, superior quality, deluxe quality ಇದ್ದರೆ 65,000ದವರೆಗೂ ಕೂಡ ರೇಟ್ ಆಗಿದೆ. ಈ 65,000 ಕೊಟ್ಟು ತೆಗೆದುಕೊಳ್ಳುವವರು ಸೀಡ್ಗಾಗಿ ಬಳಸ್ತಾರ, ಅದಕ್ಕಾಗಿ ಅಷ್ಟೊಂದು ರೇಟ್ ಕೊಟ್ಟು ಈ ಡಬ್ಬಿ ಬ್ಯಾಡಗಿಯನ್ನು ತೆಗೆದುಕೊಳ್ತಾರೆ. kaddi byadgi ಮೀಡಿಯಂ ಕಾಯಿ ಬಂದು 10,000ದಿಂದ 16,000 ರೇಟ್ ನಡೆದಿದೆ. 10,000 ಕಡಿಮೆ, 16,000 ಹೈಯೆಸ್ಟ್ ನಡೆದುತ್ತೆ. ಮತ್ತು ಈ dabbi byadgi ಮೀಡಿಯಂ ಕಾಯಿ ಬಂದು 12,000ದಿಂದ 18,000ದವರೆಗೆ ರೇಟ್ ನಡೆದತ್ತೆ. sarpan 102 ಅಂದರೆ ಸರ್ಪನ್ ಬ್ಯಾಡಗಿ 20,000ದಿಂದ 33,000ದವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ 20,000, ಹೈಯೆಸ್ಟು 33,000. ಡಿಲಕ್ಸ್ ಕ್ವಾಲಿಟಿ, ಸುಪೀರಿಯರ್ ಕ್ವಾಲಿಟಿ ಇರೋವಾದರೆ 35,000ದವರೆಗೂ ಕೂಡ ರೇಟ್ ನಡೆದತ್ತೆ. ಇದು ಭವಿಷ್ಯತ್ತಿನಲ್ಲಿ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ಮಾರ್ಕೆಟ್ ವರ್ಗದವರು ಹೇಳ್ತಾ ಇದ್ದಾರೆ. BASFನವರ ಲಾಲಿ ಇದು 14,000ದಿಂದ 17,000ದವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ 14,000, ಹೈಯೆಸ್ಟು 17,000 ರೇಟ್ ಆಗೈತೆ. ಇನ್ನು indo5 ಇದು 14,000ದಿಂದ 18,000ದವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ 14,000, ಹೈಯೆಸ್ಟು 18,000 ರೇಟ್ ಆಗಿದೆ. ಇನ್ನು ಕಾಶ್ಮೀರ್ ಬ್ಯಾಡಗಿ 441, 1081, ರುದ್ರ ಬ್ಯಾಡಗಿ ಈ ವೆರೈಟಿ ಎಲ್ಲನೂ 5531 ಸೀಡ್ಸ್ನ ಇಂಪ್ರೂವ್ ವೆರೈಟಿ ಆಗ್ಯಾವ. ಇವುಗಳ ರೇಟ್ ಕೂಡ 14,000ದಿಂದ 18,000 ರೇಟ್ ನಡೆದವ. ಕಡಿಮೆ ಅಂದರೆ 14,000, ಹೈಯೆಸ್ಟು 18,000 ರೇಟ್ ಆಗಿದೆ. ಫ್ರೆಂಡ್ಸ್, ಲಾಸ್ಟ್ ಮಾರ್ಕೆಟಿಗೂ ಈ ಮಾರ್ಕೆಟ್ಗೂ ಎಲ್ಲ ವೆರೈಟಿಗಳಲ್ಲಿ ರೇಟ್ನಲ್ಲಿ ಏರಿಕೆ ಆದರೆ ಕಂಡಿದೆ. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ ಮತ್ತು ಪ್ರತಿ ಬ್ಯಾಡಗಿ ಮಾರ್ಕೆಟ್ನಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ತೀನಿ. ಅದಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ.